ಒಂದು ವರ್ಷದಿಂದ ಕೇದಾರ್ನಾಥ್ಗೆ ಹೋಗ್ಬೇಕು ಹೋಗ್ಬೇಕು ಅಂತೇಳಿ ಇವತ್ತು ಪ್ಲಾನ್ ಮಾಡ್ಕೊಂಡ್ರು ನಮ್ಮ ಹುಡುಗರು. ನಮ್ಮ ಟ್ರೈನ್ ಇರೋದು ಕೇದಾರ್ನಾಥ್ ಸಂಪರ್ಕ.
ಎಲ್ಲಿ ಐತಿದು?
ಐತೆ ನೋಡು.
ಓ ಯಾರಿದ್ರ ಈ ಬುಕ್ಕಿಂಗ್ ಮಾಡಿದ್ದು ಯಾರು ಇದ್ರಾಗೆ?
ಎಲ್ಲರೂ ಹೋಗಿದ್ವಿ.
ಅಲ್ಲಣ್ಣ, ಈ ಟ್ರೈನ್ ಎಲ್ಲಿ ಹೋಗೋದಂತ ಹೇಳಿದ್ರೆ ನಾನು ಪಕ್ಕ ಕೇಳ್ತೀನಿ. ರೈಲ್ವೆ ಡಿಪಾರ್ಟ್ಮೆಂಟ್ ನಿಮ್ದು
ಅಲ್ಲೇ ಅದಂದೆ ಅವನ್ನೇ ಫೋನ್ ಮಾಡಿ ಕೇಳ್ತದ.
ನೋಡಪ್ಪ ಕೇಳ್.
ಸ್ಟಾಪ್ ಐತಂತೆ.
ಹಾವೇರಿ ಸ್ಟಾಪ್ ಐತಿದ, ಹರಿಯಾಣ ಸ್ಟಾಪ್ ಇಲ್ಲ,
ಸ್ಟಾಪ್ ಐತೆ, ಹಂಗೆ ಸ್ಟಾಪ್ ಇಲ್ಲ ಅಂತೆ.
ಇದು ಸ್ಟಾಪ್ ಇಲ್ಲ. ಚೇಂಜ್ ಆಗಿ ಕೇಳೋಣ.
ಫೋನ್ ಮಾಡಿ ವಿಚಾರಿಸ್ರಲ್ಲಿ.
ಫೋನ್ ಮಾಡ್ತಿದ್ದ ನಮಗೆ, ಅವನೇ ಹಚ್ಚಿದ್ದು.
ಟ್ರೈನ್ ಇರೋದು ನಿಜಾಮುದ್ದೀನ್ ಸಂಪರ್ಕ ಕ್ರಾಂತಿ ಟ್ರೈನ್ ಹತ್ತಬಿಟ್ಟು ನಿಜಾಮುದ್ದೀನ್ ಟ್ರೈನ್ ಹತ್ತಿ ಅಣ್ಣ. ನಾನು ಆ್ಯಕ್ಚುಲಿ ನಾವು ಕೇದಾರ್ನಾಥಿಗೆ ಬುಕ್ ಮಾಡಿದ ಟ್ರೈನ್ ಆದರೆ ಸಂಪರ್ಕ ಕ್ರಾಂತಿ ಹತ್ತಿರೋದು ನಿಜಾಮುದ್ದೀನ್ ರಿಸರ್ವೇಶನ್. ನೋಡಪ್ಪ ನಮ್ಮ ಹುಡುಗರ್ನ.
Tea coffee tea coffee tea coffee tea coffee.
ಸುಮ್ಮನೆ ನಮ್ದಲ್ಲಿ ಟ್ರೈನಿಂಗ್ ಆದ್ರೆ
ಇಲ್ಲ ಟ್ರೈನ್ ಆನ್ ಮಾಡಿಲ್ಲ, ಸುಮ್ಮನೆ.
ಅಣ್ಣ, ಬ್ಲೂಟೂತ್ ಆನ್ ಮಾಡಿಲ್ಲ, ಬ್ಲೂಟೂತ್ ಆನ್ ಮಾಡಿಲ್ಲ.
ರನ್ನಿಂಗ್ ಇರ್ತತೆ.
ಈಗ ಆನ್ ಮಾಡಿದ್ದು ಅಣ್ಣ.
ಹಾಂ, ವಾಯ್ಸ್ ಅಷ್ಟೇ ರೆಕಾರ್ಡ್ ಆಗದ.
ಆನ್ ಮಾಡ, ಆನ್ ಮಾಡ, ಮಾತಾಡೋಣ.
ಏನ್ ಮಾತಾಡ್ತಿ ಬಿಡಲೇ.
ಮಾತಾಡಿ ನೋಡಿ ಸರಿಯಾಗಿ.
ನಮ್ಮ ತಾಣಿಗೆ ನಾನಲ್ಲ, ನಮ್ಮ ತಾಣಿಗೆ ಮುಟ್ಟಿಲ್ಲ ನಾನು.
ಮೈಕ ಇಲ್ಲಿ ತಗೋಬೇಡ.
ಮೈಕ್ ಹಾಕ್ಲೇಬೇಕಲ್ಲಿ.
ಅಲ್ಲಿ.
ಪೈತ ನಾನು
ಅಣ್ಣ ಅಣ್ಣ, ಈಗ ಎದಕ್ಕೆ ಬಂದಿ ಅಣ್ಣ ನೀನು? ಅಷ್ಟು ಇಲ್ಲಿ ಮಟ್ಟ ಎದಕ್ಕೆ ಬಂದಿ? ಕಾಮಿಡಿ ಇರಕ್ಕಣ. ಸುಮ್ಮನೆ ಬಂದು ಸತ್ ಮೇಲೆ ಇನ್ನೊಂದು ಗಂಟೆ ಅಣ್ಣ ಹೋಣ.
ಇನ್ನೊಂದು ಗಂಟೆ ಇರ್ತದೆ ಸರಿ. ಇತ್ತ ಬಾ, ಇತ್ತ ಬಾ.
ಡ್ಯೂಟಿ ಬಂದ
ನಮ್ಮ ತಾಣಿಗೂ ಇನ್ನೊಂದು ಕ್ವಾರ್ಟರ್
ಬ್ಯಾಗ್ ನೋಡ್ಕೊಂತದ್ರಿಲ್ಲ.
ಇಲ್ಲ.
ಹೇಳ, ಅರ್ಥ ಆಗಲ್ಲ ಅವನಿಗೆ.
ಏ ನಮ್ಮ ತಾಣಿಗೂ ಸೆಟ್ ಮಾಡ್ಕೊಂಡು
ಹೇಳಿದ್ರೆ
ಮಾಡೋದು ಮಾಡಕ್ಕೆ.
ತಗೊಂಬರ.
ಲೇ, ಇದು ರಿಕ್ವೆಸ್ಟ್ ಲಿಸ್ಟ್, ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ತಿರ್ತೀವಿ.
ಯಾವುದು? ಓ, ನಮ್ಮ ಟೈಮ್ ನಮ್ಮ ಟ್ರೈನಿಂಗ್ ಹತ್ಬೇಕಾಯ್ತಲ್ಲ, ನೀವೆಲ್ಲ ಸತ್ತು ಹೋಗ್ಬೇಕಾಯ್ತು ನನ್ನ ಕೈಯಾಗೆ. ಎಂಜಾಯ್ ಮಾಡಕ್ ಬಂದಾಗ ಎಂಜಾಯ್ ಮಾಡ್ಬೇಕಲ್ಲಿ.
ಅಲ್ಲಣ್ಣ, ಆ ಟ್ರೈನ್ ಅದು ಕ್ಯಾಚ್ ಆಗತ್ತಂತ ಹೇಳಿದ್ರ?
ಅವರೆಲ್ಲ ಹೇಳಿದ್ರಲ್ಲ, ಅಲ್ಲೇ ಚೇಂಜ್ ಮಾಡ್ಕ್ಯಾರಂತ.
ಹೌದಾ?
ಹುಬ್ಳಾಗ
ಎಂಜಾಯ್ ಮಾಡಕ್ ಬಂದಾಗ ಎಂಜಾಯ್ ಮಾಡಕ್ಕಲ್ಲ ಪುರ್ಸ ಸುಮ್ಮನೆ ಹಿಂಗೆ.
ನಾವು ಟೈಮ್ ಮಿಸ್ ಆಗಲ್ಲ.
ಏನು ಊರ
ನಮ್ಮ ದಾವಣಗೆರೆಯಿಂದ ಸ್ಟಾರ್ಟ್ ಆದಂಥ ರೈಲು ಚಾನಲ್
ನೀರು ಇಲ್ಲಿ ಸೋರ್ತದ ಬಾ ಇಲ್ಲಿ ಟ್ರೈನ್.
ಅಲ್ಲಲ್ಲಿ ಬ್ಯಾಗ್ ಇದ್ನ ತೆಗೆದ್ರ
ನೀರು ಹರ್ದಂಗೆ ಹರಿತೈತೆ ಒಳಗಡೆ
ಎಲ್ಲಿ ಆ ಕಡೆದೆಲ್ಲ ಕಿಟಕಿಯಾಗಿಂದ ಸೋರಕತ್ತೆ.
ಕಿಟಕಿಗಿಂದ.
ಪೇಟಿಗೆ
ಈಗೇನು ಅಣ್ಣ, ಏನು ರಿಕ್ವೆಸ್ಟ್ ಮಾಡಿದ್ರಾ?
ನಮ್ಮ ಸಣ್ಣ ಬೆಲೆ ಐತ್ರಿ.
ರಿಕ್ವೆಸ್ಟ್ ಮಾಡಿದ್ರಾ?
ಅಲ್ಲಿ
ಹಾಂ, ರಿಕ್ವೆಸ್ಟ್ ಮಾಡಿದ್ರು
ಏನಂದ್ರ?
ಅಲ್ಲಿ ಅದನ್ನ ಬರ್ತದೆ.
ಅವರು. ಒಂದೊಂದು ಬೋಗಿಲಿ ನಾಲ್ಕು ನಾಲ್ಕು ಜನ ಅಷ್ಟೇ ಕೊಡ್ಬೇಕ್ರಿ,
ಏ ಅಣ್ಣ, ಸ್ವಲ್ಪ
ಹಾಂ
ಡಿವೈಡ್ ಡಿವೈಡ್ ಆಗಿರ್ರಿ
ಸರ್ಕಾರಿ ಮರಿ.
ಹಾಂ,
ಹೇಳಿದ ಬೋಣ ಸರ್ಕಾರಿ ಮರಿ.
ಅಂತಂದು ಹೇಳಿದ್ರು.
ಹೌದಾ? ಅಲ್ಲ, ಒಟ್ಟಲ್ಲಿ ಟ್ರೈನ್ ಸಿಗ್ತದಂತ ಅದಕ್ಕೆ
ಹಾಂ, ಕ್ಯಾಚ್ ಆಗುತ್ತೆ, ಮಿಸ್ ಆಗುತ್ತೆ ಏನು ತೊಂದರೆ
ಕ್ಯಾಶ್
ಅಣ್ಣ, ನಮ್ಮ ತಾಣೆಗೆ ಹಿಂಗ್
ಇಲ್ಲ ಅಂತ ಹೇಳಿದರು.
ಮಿಸ್ ಆಕತ್ತೆ.
ಮಾಡಿದ್ರೆ ನೆಕ್ಸ್ಟ್ ದುಡ್ಡಿಗೆ ಬರಂಗಲ್ಲ
ಅವ್ರು ಹೇಳಿದ್ದೆ ಅಂತ ಒಂದಲ್ಲ ಒಂದ್ಸಲ ಮಿಸ್ ಆಗುತ್ತೆ,
ಹಾಂ,
ಪಾಪ ಒಳ್ಳೆ
ಏನು ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಟ್ಟು ಒಂದೊಂದು ಬೋಗಿಲಿ ಮಾತ್ರ ನಾಲ್ಕು ನಾಲ್ಕು ಜನ ಇದ್ದು ಡಿವೈಡ್ ಮಾಡಿ ಡಿವೈಡ್ ಮಾಡಿ ಅಂತ ಹೇಳಿದ್ರು.
ನಾಲ್ಗೆ.
ಟ್ರೈನ್ ಯಾಕೆ
ಹಾಂ
ಮಾಡ್ತೀನಿ, ಎಲ್ಲ ಮ್ಯೂಟ್ ಮಾಡಿ.
ಅಲ್ಲ
ಫೋಟೋ ತಗೊಳ್ಳಿ.
ಏನು ವಿಮಲ್ ಅಲ್ಲಿ ಅದ ನೋಡು.
ಅಣ್ಣ, ನಮ್ಮವ್ವ ಚಪಾತಿ ಮಾಡಿ ಕಳ್ಸೈತಿ.
ಯಾರು?
ತಂಗಿ
ಹಾಂ, ಅಯ್ಯಪ್ಪ,
ಏನೋ ಮರ್ಯ.
ಒಬ್ಬ ಲ್ಯಾಟ್ರಿ.
ಟ್ಯೂಷನ್ ಇಲ್ಲ ಅಂತ.
ಅದೇನಿಲ್ಲಪ್ಪ, ನಮ್ಮವ್ವ ಚಪಾತಿ ಮಾಡಿ ಕಳ್ಸಿ ಸಾ, ಪುಡಿ ಚಟ್ನಿ ಮಾಡಿ ಕಳ್ಸೈತೆ. ಒಂದು ಬೇಕ್ರೆ ಒಂದು ಮೊಸರು ತಗೊಂತೀನಿ, ತಿಂತೀನಿ, ನಡ್ಕೊಂಡು ಹೋಗ್ತೀನಿ ಸರ್ ಅಂತ ಹೇಳ್ತೀನಿ. ನಾನು ತಲೆ ಕೆಡ್ಸಿಲ್ಲ, ಸೀರೆ ಎಲ್ಲ ಬಿಡ್ರಿ. ಏ ಹಮಾರ ಪಾಸ್ I Aadmi ಬಾ ಕ್ಯಾ ಬಾತ್ ಕರ್ ರಹಾ, ಹಮಾರ ಪಾಸ್ 25 ಆದ್ಮಿ.
ನೋಡೋದಿಲ್ಲ ಎಲ್ಲ ನೋಡು, ಅಲ್ಲೆಲ್ಲ ಕೆಟ್ಟ ನಾವು ಚೆನ್ನೈಗ.
ಹಾಂ, ಬಂದ
ಬಂದ ಓರಿ ಓರಿ. ಒಬ್ಬರಿಂದ ಒಬ್ರು, ಒಬ್ಬರಿಂದ ಒಬ್ರು ಹೊಡಿ.
ಗಿರಿ ಹೇಳಿದ, ಬೇಡ ಬೇಡ ಅಂತ ಹೇಳಿದ ಗಿರಿ.
ಓಯ್ ಓಯ್,
ಆ ಟೈಮ್ ಒಂದು ಆ್ಯಪ್ ಐತಲ್ಲ, ಆ ಆ್ಯಪ್ನ ಕರೆಕ್ಟ್ ಲೊಕೇಶನ್ ಎಲ್ಲಿ ಟ್ರೈನ್ ಅಂತ ತೋರಿಸ್ತೈತಿ
ನನ್ನ ಪ್ಯಾಂಟ್ ತಗೊಂಬರ್ತೀನಿ. ಚಮ್ಮ
ಏ ಮ್ಯಾಕ್ ಏರ್ಸ್ಗೆ ಅಲ್ಲಿ ಬಿಚ್ಚವಂತೆ.
ಗಾಡಿ ನಂಬರ್.
ಹುಬ್ಳೆ ಬಿಚ್ಚನಂತ, ಹುಬ್ಳೆಗೆ ಹುಬ್ಳೆಗೆ ಹುಬ್ಳೆಗೆ.
ಸುಮ್ಮನೆ 1200 ರೂಪಾಯಿ ಪ್ಯಾಂಟ್.
ಅಲ್ಲಿ ಸೀಟ್
ನಮ್ಮ ಅವ್ವ ಚಪಾತಿ ಮಾಡಿ ಕೊಡ್ಸಿ
ಸರ್ಕ ಸೈಡ್ ಸರ್ಕ ಹೋಗ್ಲವ್ರು.
ನಮ್ಮ ಭಯ್ಯ ಹಿಮಾಲ್ ಕೊಡೋದು ಸ್ವಲ್ಪ ಆಮೇಲೆ ಭಯ್ಯ, ಆಮೇಲೆ ಒಂದು ಸ್ವಲ್ಪ ಹೇಳೇನ್ ಬಿಡ್ರಿ. ನಮ್ಮಾರೆ ಅದೆಲ್ಲ ಚೆಕಿಂಗ್ ಏನು ಬಂದ ಸುಮ್ಮನೆ.
ಇಲ್ಲಿ ದುಡ್ಡು ಕೊಟ್ಟಾರ ಹೊಲ್ಸ್ಬೇಕು ನಾವು.
ನಾನು ಅದನ್ನೇ ಹೇಳಿದ್ದೆ ನಾ ಇಂಗ್ಲೀಷ್ನಾಗ ಚೆಕಿಂಗ್ ಅಂತ ಬಂದ್ರೆ
ಅಂದ್ರ
ಆಂಟಿ ಲಲ್ಲಿ
ನಮ್ ತಪ್ಪಿಲ್ಲ, ಯಾಕಂದ್ರೆ ಬುಕ್ ಮಾಡ್ಕೊಂಡ್ರೆ ಟ್ರೈನ್ ಟಿಕೆಟ್ ಐತಿ, ದುಡ್ಡು ಕಟ್ಟಿವಿ, ಬಟ್ ಸೀಟ್ ಇಲ್ಲ ನಮ್ಗೆ, ನಿಂತ್ಕೋಬೇಕಷ್ಟೇ.
ಅವನಾರ ಕೈಯಂದ ಹೊರಗ ಅಂಗಡಿಯಿಂದ.
ಎಂಟರ್ಟೈನ್ಮೆಂಟ್ ಇರೋಕೆ ಮಾ ಸುಮ್ಮನೆ ಹೋಗಿ ದುಡ್ಡು ಕೊಟ್ಟು ಖರ್ಚು ಮಾಡೋದು ಎಷ್ಟು ಆಗಲ್ಲ.
ಏ
ಎಂಟರ್ಟೈನ್ಮೆಂಟ್ ಇರೋದು ಅಷ್ಟೇ.
ಎಂಟರ್ಟೈನ್ಮೆಂಟ್ ಇರ್ಲಿ ಹೇಳಿ, ನಮ್ದಲ್ಲ.
ನಮ್ದಲ್ಲ.
ಏನ್ ಮಾಡ್ತೀಯ? ಏ, ಅಗಿ ಬೇಡ ಬಿಡು, ಅಗಿ ಬೇಡ ಬಿಡು.
ತಕೊಂಡ್ರೆ ಬೇರೆ ಬಗ್ಗೆ ಹೋಗಾರಿ.
ಯಾಕೆ ಟಿಕೆಟ್?
ಇಲ್ಲ.
ಯಾಕಣ ಡೋರ್ ಹಾಕಿದ್ಯಾ? ಸಾಕ.